ಸಿರಾ ಕಡೆಯಿಂದ ಲಾರಿ ಬರ್ತಿತ್ತು, ಅದರಿಂದ AMBULANCE ಬರ್ತಿತ್ತು. AMBULANCE ಲಾರಿ ಓವರ್ಟೇಕ್ ಮಾಡ್ಲಿಕ್ಕೆ ತಂದು ಅಲ್ಲಿ ಸೆಂಟ್ರಲ್ ಕರ್ವಲ್ಲಿ ಅಯ್ಯ ಲಾರಿಗೂ ಕರ್ಬಿಗೂ ಸಿಗಾಕೊಂಡು ತುಂಬಾ ಆಕ್ಸಿಡೆಂಟ್ ಆಯ್ತು. ಅದು ಆಕ್ಸಿಡೆಂಟ್ ಆಯ್ತು ಅಂದ್ರೆ ಕಾರಲ್ಲಿ ಇರ್ತಕ್ಕಂಥ ತೆಗಿಯಕ್ ಬರ್ತಿರ್ಲಿಲ್ಲ, ಆ ಮಟ್ಟಕ್ಕೆ ಆಕ್ಸಿಡೆಂಟ್ ಆಯ್ತು. ಮತ್ತೆ ಲಾರಿ ಪಾಪ ಡ್ರೈವರ್ ಮುಂದೆ ತಗೊಂಡು ನಿಲ್ಸ್ದ. ನಾವು ಕಾರಲ್ಲಿ ಇರ್ತಕ್ಕಂಥವ್ರನ್ನ ಮೂವರು, ಒಬ್ಬನಿಗೆ ಒಂದ್ ಕೈ ಕಟ್ಟಾಯ್ತು, ಒಬ್ಬನಿಗೆ ಕೈ ಕಾಲು ಎರಡು ಕಟ್ಟ, ತಲೆ ತುಂಬಾ ಇದಾಯ್ತು, ಇಂಜುರಿ ಆಯ್ತು. ಪೇಷಂಟ್ ಚೆನ್ನಾಗಿದ್ದಾನೆ, ಡ್ರೈವರ್ ಚೆನ್ನಾಗಿದ್ದಾನೆ. ಹಂಗಾಗಿ ಇನ್ನೊಬ್ರು ಕೂಡ ಅವ್ರಿಗೂ ತುಂಬಾ ಬ್ಯಾಕ್ ಪೇನ್, ಬ್ಯಾಕ್ ಬ್ಲಡ್ ಬಂತು. ಅವ್ರು ಕರೆದ್ಬಿಟ್ಟು ನಾವೇ ಪರ್ಸನಲಿ ಆಟೋ ಕಳ್ಸ್ಬಿಟ್ಟು ಹಾಕಿ ಜನರಲ್ ಹಾಸ್ಪಿಟಲ್ ಕಳ್ಸಿ. ಆಮೇಲೆ 188 ಇನ್ನೊಂದ್ ಮತ್ತೊಂದ್ ಯಾರು ಬರ್ಲಿಲ್ಲ ಸರ್, ಬರ್ಲಿಲ್ಲ.
ಏನ್ ಎಷ್ಟು ಗಂಟೆಗೆ ಆಗಿದ್ದು?
ಈಗ ಜಸ್ಟ್ ಸರ್ ಒಂದು 10 ನಿಮಿಷ ಮುಂಚೆ.
ನಿಮ್ಮ ಹೆಸರು?
ಶ್ರೀನಿವಾಸ.
ಇದು ಪೊಲೀಸ್ನವರು ಬಂದಿದ್ರಾ?
ಜಸ್ಟ್ ಈಗ ಬಂದ್ರು ಸರ್, ಎಲ್ಲ ಬಂದ್ರು ಅಂತ ಎಲ್ಲ ಕೆಲ್ಸ ಬಂದ್ರು. ಅಲ್ಲಿದ್ದಂತ ಕಾರ್ಗಳನ್ನ ನಾವೆಲ್ಲ ಎಳೆದ್ಬಿಟ್ಟು ಸೀಟ್ ಬಟ್ ಅಲ್ಲೇ ಇತ್ತು, ಎಳೆದ್ಬಿಟ್ಟು ಸೈಡ್ಗೆ ಹಾಕಿ ನೋಡಿ ನಿಲ್ಸಿದ್ವಿ ಕಾರ್.
ಎಲ್ಲಿಂದ ಬಂದಿದ್ದು AMBULANCE ಇದು?
AMBULANCE ಸಿರಾ ಕಡೆಯಿಂದ ಬಂದ್ರು.
ಎಲ್ಲಿ ಹೋಗ್ತಾ ಇದ್ದಿದ್ದು? ಎಲ್ಲಿ ಹೋಗ್ತಾ ಇದ್ದಿದ್ದು?
ತುಮಕೂರು.
ತುಮಕೂರು. ಪೇಷಂಟ್ ಇದ್ರಾ?
ಪೇಷಂಟ್ ಇದ್ರು, ಪೇಷಂಟ್ ಚೆನ್ನಾಗಿದ್ರು, ಡ್ರೈವರ್ ಫೈನ್ ಆಗಿದ್ರು.
ಡ್ರೈವರ್ಗೆ?
ಪಕ್ಕ ಅಬ್ಸರ್ವೇಷನ್ ಇದ್ರಲ್ಲ, ಪಕ್ಕ ಪೇಷಂಟ್ ಫಾಲೋವರ್ಸ್ ಇದ್ರಲ್ಲ, ಅವ್ರಿಗೆ ಕೈ ಹೋಯ್ತು, ಕೈ ಕಟ್ಟಾಗೈತೆ, ಕೈ ಕಟ್ಟಾಯ್ತು, ಕಾಲು ಕಟ್ಟಾಗೈತೆ, ಆಮೇಲೆ ಫುಲ್ ಇಂಜುರಿ ಆಯ್ತು ಎತ್ತಿಗೆ. ಅವ್ರನ್ನ ನಾವೇ ಪರ್ಸನಲಿ ಆಟೋ ಕರ್ಸ್ಬಿಟ್ಟು ಆಟೋ ಹಾಕ್ಬಿಟ್ಟು ಪೇಷಂಟ್, ಡ್ರೈವರು, ಆಮೇಲೆ ಏಟಾಗಿದ್ದ ಮೂವರು ಸೇರಿಸಿ ಈಗ ಜಸ್ಟ್.